ಸಕಲೇಶಪುರ ತಾಲೂಕಿನ ಹೇಮಾವತಿ ಜಲಾಶಯ ಮುಳುಗಡೆ ಸಂತ್ರಸ್ತರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸರ್ಕಾರಿ ಭೂಮಿಯನ್ನು ಕಬಳಿಸಲು ಕೆಲವು ಹಿತಾಸಕ್ತಿಗಳು ಮುಂದಾಗಿರುವ ಆರೋಪದ ಹಿನ್ನೆಲೆಯಲ್ಲಿ ಬೆಳಗೋಡು ಹೋಬಳಿಯ ಕೆಲವಳ್ಳಿ ಮತ್ತು ಹೆಗ್ಗೋವೆ ಗ್ರಾಮದ ಗ್ರಾಮಸ್ಥ ಎಚ್ಇ ರಾಜು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಸರ್ವೆ ನಂಬರ್ ಏಳು ಬಾರ್ ಹತ್ತು ಮತ್ತು ಎಪ್ಪತ್ನಾಲ್ಕು ಸೇರಿ ಸುಮಾರು ಎಂಬತ್ತು ಎಕರೆ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಮಂಜೂರು ಮಾಡುವ ಯತ್ನ ನಡೆದಿರುವುದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಬೆಂಗಳೂರು ಮೂಲದ ಜಯರಾಮ್ ಬಿನ್ ಗಂಗಪ್ಪಗೌಡ ಸರ್ವೇಯರನ್ನು ಕರೆದುಕೊಂಡು ಬಂದು ಸರ್ವೆ ಮಾಡಲು ಪ್ರಯತ್ನಿಸಿದಾಗ ಗ್ರಾಮಸ್ಥರು ಸ್ಥಳದಲ್ಲೇ ಪ್ರತಿಭಟನೆ ನಡೆಸಿದರು. ಈ ವೇಳೆ ನಮ್ಮ ಗ್ರಾಮದ ಈ ಭೂಮಿಯನ್ನು ಹೇಮಾವತಿ ಜಲಾಶಯ ಸಂತ್ರಸ್ತರ ಹೆಸರಿಗೆ ಕಾಯ್ದಿರಿಸಲ್ಪಟ್ಟಿಲ್ಲ ಎಂಬುದಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಎರಡರಂದು ಹೇಮಾವತಿ ಯೋಜನೆ ವಿಶೇಷ ಭೂಸ್ವಾಧೀನಾಧಿಕಾರಿಗಳೇ ಮಾಹಿತಿ ಹಕ್ಕು ಕಾಯ್ದೆಯಡಿ ನೀಡಿದ ಸ್ಪಷ್ಟ ಉತ್ತರವನ್ನು ಗ್ರಾಮಸ್ಥರು ಉಲ್ಲೇಖಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದಲ್ಲಿ ಜಿಲ್ಲಾಧಿಕಾರಿಗಳು ಆರ್ಟಿಸಿ ವಜಾ ಮಾಡಿದ್ದರೂ ಕೂಡ ನಕಲಿ ದಾಖಲೆಗಳ ಆಧಾರದಲ್ಲಿ ಹೊಸ ಸರ್ವೆ ನಂಬರ್ಗಳು ಸೃಷ್ಟಿ ಮಾಡಿ ಭೂಮಿ ವಶಕ್ಕೆ ಪಡೆಯಲು ಪ್ರಯತ್ನ ನಡೆಯುತ್ತಿದೆ ಎಂದು ಗ್ರಾಮಸ್ಥರು ದೂರಿದರು. ಗ್ರಾಮಸ್ಥರ ಮನವಿ ಪತ್ರವನ್ನು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸಲ್ಲಿಸಿದರು. ಯಾವುದೇ ಕ್ರಮ ಕೈಗೊಳ್ಳದಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಭೂಮಾಫಿಯಾದ ಪ್ರಭಾವದ ಬಗ್ಗೆ ಅನುಮಾನ ಹುಟ್ಟಿಸಿದೆ ಎಂದರು. ಸರ್ಕಾರಿ ಭೂಮಿಯನ್ನು ಉಳಿಸಲು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ನಡೆಯುವ ಯಾವುದೇ ಅನಾಹುತಗಳಿಗೆ ಸರ್ಕಾರ ಮತ್ತು ಅಧಿಕಾರಿಗಳೇ ಹೊಣೆಗಾರರು ಎಂದು ಎಚ್ಚರಿಸಿದರು.
ವಜಾ ಮಾಡಿದರು ಆರ್ ಟಿ ಸಿಯನ್ನು. ಆರ್ ಟಿ ಸಿ ವಜಾ ಮಾಡಿದರೂ ಕೂಡ ಪ್ರತ್ಯೇಕ ದರ್ಶಿಗಳ ಮೇಲೆ ಅದನ್ನು ಆರ್ ಟಿ ಸಿಯನ್ನು ಸಂಬಂಧಪಡಿಸಿ ವಜಾ ಆಗಿತ್ತಲ್ಲ, ಅವರ ಹೆಸರಿನಲ್ಲೇ ಆರ್ ಟಿ ಸಿಗಳನ್ನು ಸೃಷ್ಟಿಪಡಿಸಿಕೊಂಡು ಮತ್ತೆ ಬಂದರು. ಮತ್ತೆ ಬಂದು ಇವಾಗ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಬೆಂಗಳೂರು ಮೂಲದ ಜಯರಾಮ್ ಎಂಬುವವರು, ಸನ್ನಾಪ್ ಗಂಗಪ್ಪಗೌಡ ಎಂಬುವರು, ಮೊನ್ನೆ ನಮಗೆ ಭಾರಿ ಸೋಮವಾರ ದಿವಸ ನಾವು ಗ್ರಾಮಸ್ಥರೆಲ್ಲ ಹೋಗಿ ಕೇಳುವಾಗ ಯಾಕೆ ಏನು ಅನ್ನುವಾಗ ಭಾರೀ ದೌರ್ಜನ್ಯ ಎಸಗಿದ್ರು ನಮ್ಮ ಮೇಲೆ. ಆಚೆ ಹೋಗಿ, ಇಲ್ಲಿ ಯಾರು ಅಂತ ಕೇಳ್ಕೊಂಬಂದ್ರಿ, ಹೋಗಿ ಭೂಮಿ ದಾಟಿ ಹೋಗಿ ಅಂತಂದ್ರು. ನಮ್ಮ ಊರ ಭೂಮಿ ಇದು. ಇವರೆಲ್ಲ ಭೂಗಳ್ರೆ ಸಂಬಂಧಪಟ್ಟಂತೆ. ಹಾ.
ಪತ್ರಿಕಾಗೋಷ್ಠಿಯಲ್ಲಿ ಸುನಿಲ್, ಮಾದೇಶ್, ಗಗನ, ಸಂದೀಪ್, ಸುರೇಶ್ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.